Hi friends, welcome back to my channel. ಇವತ್ತು ನಾವು ದಾಲ್ ಕಿಚಡಿ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹಸಿಮೆಣಸಿನ್ಕಾಯಿ ಎರಡು, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಕೊಬೇಕು. ನೋಡಿ, ಇವಾಗ ಸಾಸಿವೆ ಹಾಕೊಬೇಕು. ನೋಡಿ, ಇವಾಗ ಜೀರಿಗೆ ಮೆಣಸು ಹಾಕೊಬೇಕು. ನೋಡಿ, ಇವಾಗ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಎಲ್ಲ ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಬೇಕು. ಅರಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹೆಸರುಬೇಳೆ ನೆನೆಸ್ಕೊಂಡಿದ್ವಿ. ನೋಡಿ, ಒಂದ್ಸಲ ಈ ರೀತಿ ಹಾಕ್ಬೇಕು, ಹಸಿ ಎಲ್ಲ ವಾಸನೆ ಹೋಗ್ಬೇಕು. ನೋಡಿ, ಇವಾಗ ಅಕ್ಕಿ ಹಾಕೊತ ಇದ್ದೀವಿ. ನೋಡಿ, ಇವಾಗ ಅರ್ಧ ಲೋಟ ಅಕ್ಕಿ ಹಾಕೊಂಡಿದ್ವಿ, ಅರ್ಧ ಲೋಟ ಬೇಳೆ ಹಾಕೊಂಡಿದೀವಿ. ಇವಾಗ ಇದಕ್ಕೆ ಅಳತೆಗೆ ತಕ್ಕಂಗೆ ನೀರು ಹಾಕೊಬೇಕು. ಇಲ್ಲಿ ಒನ್ ಇಷ್ಟು ಫೋರ್ ಹಾಕೊಬೇಕು ನೀರು. ನೋಡಿ, ಇವಾಗ ಕೊತ್ತಂಬರಿ ಹಾಕೊಬೇಕು. ಇವಾಗ ಒಂದು ಸ್ವಲ್ಪ ಹಾಗೆ ಪ್ಲೇಟ್ನೇ ಕ್ಲೋಸ್ ಮಾಡಬೇಕು. ಇಲ್ಲಿ ನಾವು ಕುಕ್ಕರ್ ಕ್ಲೋಸ್ ಮಾಡ್ತಾ ಇಲ್ಲ, ಯಾಕಂದರೆ ತುಂಬ ನೀರು ಬಂದ್ಬಿಡ್ತದೆ. ನೋಡಿ, ಇವಾಗ ಚಟ್ನಿ ಮಾಡ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಪುಟಾಣಿ, ಕೊತ್ತಂಬರಿ, ಒಂದು ಸ್ಪೂನ್ ಸಕ್ಕರೆ, ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ತಗೊಂಡು ಮಿಕ್ಸಿಲಿ ಹಾಕ್ಕೊಂಡು ನೈಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಚಟ್ನಿ ಈ ಥರ ಆಗಿದೆ.
ನೋಡಿ, ಈ ಥರ ಕುದಿ ಬಂದಿದೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಬೋದು. ಇವಾಗ ಒಂದು ಸ್ವಲ್ಪ ಹಿಂಗೆ ಹಾಕೊತ ಇದ್ದೀವಿ. ನೋಡಿ, ಇವಾಗ ಒಂದು ವಿಸಿಲ್ ಬರಲಿ. ಇವಾಗ ನೋಡಿ, ಈ ಥರ ಆಗಿದೆ. ಇವಾಗ ನೋಡಿ, ದಾಲ್ ಕಿಚಡಿನೂ ಚಟ್ನಿನೂ ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.